ಈ ಕಡೆ ಅಲೋಡ್ ಇಲ್ಲ ಸರ್.
ಸ್ನೇಹಿತರೆ, ಭದ್ರಾ ಕ್ಲೋಸ್ಡ್ ಆಗಿದೆ, ಲೋಕಲೈಟ್ಸಿಗೆ ಮಾತ್ರ ಬಿಡ್ತಾ ಇದ್ದಾರೆ.
ನಮಗೆ ಲಾಸ್ಟ್ ಇದಾಗ್ಬಿಡ್ತಲ್ಲ ಅಂತ ಬೇಜಾರಲ್ಲ, ಸುಖ ಉರಿತಾ ಇದೆ
ಬೇಜಾರಾಗ್ತಾ ಇದೆ.
ಆಕ್ಚುಲಿ ಸುಖ ಉರಿತಿದೆ, ಬೇಜಾರಲ್ಲ, ಸುಖ ಉರಿತಿದೆ.
ನಿಜವಾಗ್ಲು.
ಭದ್ರಾ ಮಾಡಬೇಕು ಅಂತಲೇ ಇಷ್ಟು ಬೇಗ ಬಂದಿದ್ದು.
ಕ್ಲೋಸ್ ಆಗಿದೆ, ಹೋಗೋದಿಲ್ಲ.
ಅಲ್ಲ, ಮುಳ್ಯನಗಿರಿಲಿ ನೋಡೋಂಥದ್ದೇನಿಲ್ಲ.
ಮುಳ್ಳಯ್ಯನಗಿರಿ ನೋಡೋಂಥದ್ದು ಏನಿಲ್ಲ.
ಮುಳ್ಳಯ್ಯನಗಿರಿ ನೋಡೋಂಥದ್ದೇನಿಲ್ಲ, ಬಟ್ ಅಲ್ಲಿ ಸ್ವಲ್ಪ ಆಫ್ ರೋಡ್ ಇದೆ. ಅಲ್ಲಿ ಹತ್ಬೇಕಾದ್ರೆ ಪಬ್ಲಿಕ್ ನೋಡಿದ್ರೆ ಕಿರಿಕ್ ಮಾಡ್ತಾರೆ.
ಓ ಶಿಟ್, ರಿಕ್ವೆಸ್ಟ್ ಮಾಡ್ಕೊಳ್ಳ?
ಮುಳ್ಳಯ್ಯನಗಿರಿಯಿಂದ ರೂಟ್ ಇಲ್ವಾ ಬ್ರೋ?
ಅದೇ ಅವ್ರನ್ನ ಕೇಳಬೇಕು.
ಇಲ್ಲ, ಅವನ್ ಭದ್ರ ಬಿಡಲ್ಲ ಅಂದ್ರೆ ಅದೇ ಕ್ಲಿಯರ್.
ಭದ್ರಾ ಒಂದೇ ಭದ್ರಾ ಒಂದೇ.
ಹೌದು
ಮುಳ್ಳಯ್ಯನಗಿರಿ
ಬ್ರೋ, ಇಲ್ಲಾಂದ್ರೆ ಒಂದು ಕೆಲಸ ಮಾಡೋಣ, ಮುತ್ತೋಡಿ ಹೋಗ್ಬಿಡೋಣ.
ಹಾಂ, ಮುತ್ತೋಡಿಗೆ ಹೋಗಿ
ಮುತ್ತೋಡಿಗೆ ಹೋಗ್ಬಿಟ್ಟು ಅದೇ ಭದ್ರ ಮುಗಿಸ್ಕೊಂಡು ಭದ್ರಂಜನೆ ಬರ್ಬೋದಲ್ಲ,
ಕನೆಕ್ಟ್ ಆಗುತ್ತಾ ಶಿವಮೊಗ್ಗಕ್ಕೆ?
ಅದು ಶಿವಮೊಗ್ಗ ಕನೆಕ್ಟ್ ಆಗುತ್ತೆ.
ನಡೀರಿ ಹೋಗೋಣ.
ಬಟ್ ಸಿಕ್ಕಾಪಟ್ಟೆ ದೂರ ಆಗುತ್ತೆ ಚಿಕ್ಕಮಗಳೂರು.
ಬಟ್ ನೆಕ್ಸ್ಟ್ ಲೆವೆಲ್ ದೂರ ಇದೆ ಅದು.
ಮಿನಿಮಮ್ 100 ಆಗುತ್ತೆ
ಇಲ್ಲ ನಡ್ರಿ ಅತ್ಲಾಗ ಶಿವಮೊಗ್ಗದಲ್ಲೇ ಎಲ್ಲರೂ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ.
ಅಷ್ಟೇ.
ಎಲ್ಲಿ?
ಶಿವಮೊಗ್ಗದಲ್ಲಿ ಎಲ್ಲರೂ ಎಕ್ಸ್ಪ್ಲೋರ್ ಮಾಡ್ತೀನಿ, ಒಳ್ಳೇದೇ ಜಾಗ.
ನಡೀರಿ ಹೋಗೋಣ, ನಡೀರಿ ಹೋಗೋಣ.
ಅವ್ರು ಇವ್ರು ಯುಗೇಂದ್ರಕ್ಕೆ ಫೋನ್ ಮಾಡಿ ವೆಯ್ಟ್ ಮಾಡಕ್ಕೆ ಹೇಳು.
ಹೌದಾ, ಸರಿ ಸರಿ.
ಇದು ಲೋಕಲ್
ಲೋಕಲ್ ಬ್ರೋರಲ್ಲ, ಹೋಮ್ ಸ್ಟೇ ಅದೆಲ್ಲ ಇದ್ರೆ ಬಿಡ್ತಾ ಇದ್ದಾರೆ.
ಇದ್ರೆ ಬಿಡ್ತಾರೆ ಬ್ರೋ. ಹೋಮ್ ಸ್ಟೇ ಇದೆ
Only local vehicles they are allowing.
Yes, they are only allowing local vehicles, or in case if you book the stay there they will allow.
Bro, ಫ್ರೆಂಡಿನ home stay ಇದೆ ಅಲ್ಲಿ,
Oh,
ಹಾಂ ಹಾಂ,
ಮುಂದೆನೇ ಇರೋದು. ಅಲ್ಲಿ ಹೇಳ್ಬಿಟ್ಟು ಬೇಕಾದ್ರೆ ಹೋಗ್ಬೋದು. ಬಟ್ ಅಲ್ಲಿಂದ ಮತ್ತೆ ಮುಂದೆ ಬಿಟ್ಟಿಲ್ಲ ಅಂದ್ರೆ ಏನ್ ಮಾಡೋದು ಅಂತ ನಾನು.
ಭದ್ರಾ ಇದೆ ಬಿಡ್ತಾರಲ್ಲ, ಭದ್ರಾ ಚೆಕ್ ಪೋಸ್ಟ್ ಬಿಡ್ತಾರೆ.
ಭದ್ರಾ ಚೆಕ್ ಪೋಸ್ಟ್ ಅಂತೂ ಕ್ಲೋಸೇ ಮಾಡೇ ಮಾಡ್ತಾರೆ ಬ್ರೋ.
ಹೌದು,
ಏನು ಮಾಡೋಣ,
ಬೇಜಾರಾಗ್ತಾ ಇದೆ.
ನನಗೆ ತುಂಬ ಆಗ್ತಾಯಿದೆ. ಅದು ಬೇಗನೆ ಬಂದಿದ್ದು, ಇಲ್ಲ ಅಂದರೆ ಆರಾಮಾಗೇ ಬರ್ಬೋದಿತ್ತು ನಾವು.
ಅಲ್ಲ, ಇಲ್ಲಿ ಮತ್ತೆ ಬೇರೆ ಏನು ಎಕ್ಸ್ಪ್ಲೋರ್ ಮಾಡಕ್ ಲೊಕೇಶನ್
ಇಲ್ಲೇನಿಲ್ಲ ಬೈ, ಇಲ್ಲಿರೋದು ಭದ್ರಾ ಒಂದೇ. ಭಯ,
ಜೋಗ್ ಫಾಲ್ಸ್ ರೂಟಲ್ಲಿ
ಹಲೋ ಭಯ, ಭದ್ರಾ ಕ್ಲೋಸು. ಭಯ, ಭದ್ರಾ ಕ್ಲೋಸು.
ಸ್ನೇಹಿತರೆ,
ಹಾಂ, ನಾವು ಬರ್ತಾ ಇದೀವಿ, ಅಲ್ಲೇ ವೆಯ್ಟ್ ಮಾಡಿ.
ಕಾಳಿಕೆರೆ, ದತ್ತಾತ್ರೇಯ,
ಸರಿ ಬೈ, ಸರಿ ಸರಿ, ಓಕೆ ಓಕೆ ಓಕೆ.
ಮಾಣಿಕ್ಯಧಾರೆ ಎಲ್ಲಿಗೂ ಬಿಡ್ತಾ ಇಲ್ಲ,
ಹಾಂ, ಓಕೆ ಬೈ, ಡನ್. ಅದು ಲೊಕೇಶನ್ ಕಳಿಸ್ಬಿಡಿ ನನಗೆ, ಈ ನಂಬರ್ಗೆ ಕಳಿಸಿ.
ನೋಡ್ಬೋದು. ನಿಮ್ಮನ್ನು ಬಿಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಯಾರನ್ನೂ ಬರ್ತಾ ಇಲ್ಲ.
ಇಲ್ಲಿ ಬಾಬಾ ಬುಡನ್ಗಿರಿಗೆ ಹೋಗುತ್ತೆ ಗೊತ್ತಾ? ಬಾಬಾ ಬುಡನ್ಗಿರಿ
ಬಾಬಾ ಬುಡನ್ಗಿರಿನೂ ಹಿಂಗೆ ಬ್ರೋ,
ಇಲ್ಲ ಮ್ಯಾಮ್, ಅದು ಕನೆಕ್ಟ್ ಆಗಲ್ಲ ಮ್ಯಾಮ್.
ಬರೀ ಮುಳ್ಳಯ್ಯನಗಿರಿ
ಹ್ಞೂ ಮಗ, 10ನೇ ತಾರೀಕಿಂದ ಎಲ್ಲ ಓಪನ್ ಅಂತ ಕಳಿಸಿದ್ರು
ಅವ್ರ ಹತ್ರ ಹೋಗ್ಬಿಟ್ಟು
ಕೇಳು, ಇಲ್ಲಾಂದ್ರೆ ರಿಕ್ವೆಸ್ಟ್ ಮಾಡು. ನಾವು ಮುಳ್ಳಯ್ಯನಗಿರಿ ಇದಕ್ಕೆ
ಸರ್. ಬಿಡೋದೇ ಇಲ್ವಾ?
ಲ್ಯಾಂಡ್ ಸ್ಲೈಡ್ ಆಗಿದೆ, PW work ಆಗ್ತಾ ಇದೆ, ಅದಕ್ಕೋಸ್ಕರ ಬಿಡ್ತಾ ಇಲ್ಲ.
ಓಕೆ,
CR permission ಆಗಿರೋದು.
ಓ ಅಲ್ಲ, DC ಅವರು ಒಂದು ಆದೇಶ ಕೊಟ್ಟಿದ್ರಲ್ಲ 10ನೇ ತಾರೀಕು ಆದಮೇಲೆ.
ಅದು ಎಡಿಟ್ ಮಾಡಿದ್ದಾರೆ, ಮೀಡಿಯಾದವ್ರು ಎಡಿಟ್ ಮಾಡಿದ್ದಾರೆ.
ವಿಡಿಯೋ ನೋಡೋದು ರೋಡ್
ಓಕೆ
ಇವ್ರು ಸ್ಟೇಟ್ಮೆಂಟೇ ಕೊಟ್ಟಿಲ್ಲ. ಕೊಟ್ಟಿರೋದು ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ ಮಾತ್ರ ಓಪನ್ನು.
ರಿಪೇರಿ ಆಗ್ತಾ ಇದೆ, ಹಾಗಾಗಿ ಯಾವ ವೆಹಿಕಲ್ ಬಿಡ್ತಿಲ್ಲ.
ಈ ಕಡೆ ಕವಿಕಲ್ಗಂಡಿ ಅಂತ ಇದೆ, ಅಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ.
ಓಕೆ.
ಹಾಂ,
ಅದಕ್ಕೋಸ್ಕರ ಟೂರಿಸ್ಟ್ಗೆ ಯಾವುದು ಅವ ಪ್ರಾಬ್ಲಮ್ ಆಗ್ಬಾರ್ದು ಅಂತ ನಮಗೆ ಟೂರಿಸಂ ಇಲಾಖೆಯಿಂದ
ಈ ಕಡೆ ಇಲ್ಲ, ನೀವು ಆ ಕಡೆ ಇದಕ್ಕೆ ಹೋಗ್ಬೇಕು.
ಓ
ಒಂದು ಹಿರೇಕೊಳಲೆ ಕೆರೆ ಅಂತಿದೆ,
ನೇಮಕ ಮಾಡಿರ್ತಾರೆ.
ಹೌದಾ, ಓಕೆ ಓಕೆ.
ಮಲ್ಲಂದೂರು
ಅಲ್ಲ, ನಾವೇನಿಲ್ಲ, ಹಂಗೆ ಮುಗಿಸ್ಕೊಂಡು ಕಲ್ಲತ್ಗಿರಿಯಿಂದ ಹೋಗ್ಬಿಡ್ತಾ ಇದ್ವಿ.
ಹಂಗೆ ಬಿಟ್ಟು ಅಲ್ಲಿಗೆ ಅಲೋಡೇ ಇಲ್ಲ.
ಲಕ್ಕುಂಡಿ ಫಾಲ್ಸ್ ಒಂದು
ಯಾವ ವೆಹಿಕಲ್ ಅಲೋಡಿಲ್ಲ.
ಅಲ್ಲೊಂದು ಹೋಗ್ಬೋದು.
ನೀವು ಅಲ್ಲಿಂದ ಕವಿಕ ಇದರಿಂದ ಹೋಗ್ಬೋದು, ಕೈಮರ ಚೆಕ್ ಪೋಸ್ಟ್ ಆರಾಮ್ಸೆ ಕಲ್ಲತ್ತಿಗಿರಿ
ಆದಷ್ಟು ಕೈಮರ ಹೋಗಿ ಹೆಂಗೆ
ಬಟ್ ನಮ್ಗೆ ಅದು ಸಿಗಲ್ವಲ್ಲ ಆಫ್ ರೋಡು.
ಆಫ್ ರೋಡ್ ಈ ಕಡೆ ಅಲೋಡ್ ಇಲ್ಲ ಸರ್.
ಚೆಕ್ ಪೋಸ್ಟ್ ಮೇಲೆ ಹಾಕೋದು.
ಹೆಡ್ನಿಕೋಸ್ಟಲ್ಲೂ ಇಲ್ವಾ?
ತೀರಿಸ್ಕೊಳ್ಳಿ ಸರ್. ಈ ಕಡೆ ನೋಡ್ಕೊಂಬನ್ನಿ.
ಹೌದು,
ಮುಳ್ಳಯ್ಯನಗಿರಿ ಹೋಗಿ ಬಂದ್ರಾ?
ಇಲ್ಲ, ನಮ್ಗೆ ಇದನ್ನು ಮಾಡೋಣ ಅಂತ ಬೆಂಗಳೂರನ್ನ 1 ಗಂಟೆ ರಾತ್ರಿ ಬಿಟ್ಬಿಟ್ಟು ಬಂದ್ವಿ.
ಮುಳ್ಳಯ್ಯನಗಿರಿ
ನೆಕ್ಸ್ಟ್ ವೀಕ್
ನೆಕ್ಸ್ಟು ಅಯ್ಯೋ ಶಿವ.
ನೆಕ್ಸ್ಟ್ ವೀಕ್ ಬಿಟ್ಟರು ಈ ಕಡೆ ನಿಮಗೆ ಆಫ್ ರೋಡ್ ಬಿಡಲ್ಲ. ಈ ದತ್ತಪೀಠ ಮಾಣಿಕ್ಯಧಾರ ಜರಿ ಫಾಲ್ಸ್ ಏನು
ಹೌದು,
ದತ್ತಪೀಠ ನೋಡಲೇಬೇಕಾ?
ಹಾಂ, ನೋಡಲೇಬೇಕು ಸರ್.
ದತ್ತಪೀಠ ನೋಡಬೇಕಾ? ಈಗ ಬಿಡಲ್ಲ ಕಣ್ರಿ.
ಆ ಥರ ನೋಡ್ಕೊಳೋದಿಲ್ಲ, ಏನಿಲ್ಲ.
ಇವತ್ತು ನೀನೊಂದು ಲಕ್ಷ ಕೊಟ್ಟರು ಬಿಡಲ್ಲ.
ಅಯ್ಯೋ, done done sir, thank you sir, thank you so much.
ನಮ್ಮ ಟೂರಿಸ್ಟ್ ಪ್ಲೇಸಲ್ಲಿ ಮಾಹಿತಿ ಬೇಕು ಅಂದ್ರೆ ನನಗೆ ಕಾಲ್.
ಅಲ್ಲಿ ಮುಂದೆ ಲ್ಯಾಂಡ್ ಸ್ಲೈಡ್ ಆಗಿದೆಯಂತೆ, PWD work ಮಾಡ್ತಿದ್ದಾರಂತೆ. ಬಿಟ್ರು ಇವ್ರದ್ದು ಕೆಲಸ ಹೋಗುತ್ತಂತೆ. ಇವ್ರು ನಮ್ಮನ್ನು ಬಿಟ್ರು ಇವ್ರದ್ದು ಕೆಲಸ ಡಮಾರ್.
ನಡಿ ಮತ್ತೆ ಹೋಗ್ಬಿಡೋಣ ವಾಪಸ್
ಅವ್ರೇನು ಅವ್ರನ್ನ ಅದಕ್ಕೆ ಅಂತ ನಿಲ್ಲಿಸಿರೋದು
ಹೋಗ್ಬಿಡೋಣ ನಡಿ. ಶಿವಮೊಗ್ಗ ಓಡಾಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ.
ಅಷ್ಟೆ.
ಹೋಗ್ತಾ ದಾರಿಯಲ್ಲಿ.
ಓಕೆ, ಅದಕ್ಕೆ ನಂಬರ್ ತೊಗೊಂಡಿದ್ದೀನಿ
ಹಾ ಸೂಪರ್ ಗುರು.
ಅಲ್ಲ, ಏನಕ್ಕೆ ನಂಬರು?
ಕೇಳ್ಕೊಳ್ಳೋಕ್ಕೆ, ಮುಂದೆ ನೆಕ್ಸ್ಟ್ ಬಂದಾಗ ಕೇಳ್ಕೊಳ್ಳೋಕ್ಕೆ.
ಮುಂದೆ ನೆಕ್ಸ್ಟ್ ಟೈಮ್
ಏನು ಮಾಡೋದು, ಬೇಜಾರಾಗ್ತಾಯಿದೆ ಸ್ನೇಹಿತರೆ. ಅಲ್ಲ, ಪರ್ಸ್ನಲಾಗಿ ನೋಡ್ಕೋತೀನಿ ಅಂದರೂ ಬಿಡಲಿಲ್ಲ. ಅದಕ್ಕೆ ಅನ್ನೋದು ಫಾರೆಸ್ಟ್ ಆಫೀಸರ್ಸ್ ಫಾರೆಸ್ಟ್ ಆಫೀಸರ್ಸ್. ಎಷ್ಟೇ ಆಮಿಷ ಒಡ್ಡಿದ್ರೂ ಬಿಡಲ್ಲ.
ಇಲ್ಲ, ಅವ್ರ ಮೇಲೆ ಕೇಸ್ ಆಗುತ್ತೆ ಅದು.
ಬಟ್ ನಿಯತ್ತಿರ್ತಾರೆ ಗುರು. ಬಟ್ ಫಾರೆಸ್ಟ್ ಆಫೀಸರ್ಸ್ ಥರ ನಿಯತ್ತು ಯಾರಿಗೂ ಇರೋಲ್ಲ.
ಒಂದೇ ಇರೋದು, ಬಟ್ ಆ ಕಡೆ ಬಿಡ್ತಾರ ಅಂತ ಒಂದು
ಬೈ, ಎಲ್ಲೂ ಬಿಡಲ್ವಂತೆ ಬೈ, ಎಲ್ಲ ಕಡೆ ಲಾಕಂತೆ.
ಇನ್ನು ಅವ್ನು ನೋಡಿ
ಟೀಕಾ ಮುಚ್ಕೊಂಡು ಹೋಗು ಅಂತಾರೆ ಈಗ. ಸ್ಟೈಲು ನಮ್ಮ ಹತ್ರನೂ ಇದೆ GT. ಪಾ, ಈ ಲೆವೆಲ್ ಆ್ಯಟಿಟ್ಯೂಡು ಶಿವನೇ.
ಏನೋ ದೊಡ್ಡದಾಗ I have a pass
ಅವ್ರು ಹೆಂಗೆ ಗೊತ್ತಾ, ಮುಚ್ಕೊಂಡು ಮನೆಗೆ ಹೋಗಲೇ. ಸೊ ಸ್ನೇಹಿತರೆ, ಭದ್ರಾ ಫ್ಲಾಪ್ ಆಯಿತು. ಸೊ ಯಾರು ಬರೋರಿದ್ರೆ ದಯವಿಟ್ಟು ಇಲ್ಲಿ ಬರಬೇಡಿ. ನಾನು ನಂಬರ್ ಹಾಕ್ಕೊಂಡಿದ್ದೀನಿ, ಬಟ್ ಯಾರಿಗೂ ತಿಳಿಸಲ್ಲ. ನಾನು ಈ ಕಡೆ ಬಂದಾಗ ಕೇಳಿದಾಗ್ಲೇ ನನ್ನ ಪ್ರಕಾರ, ಅವ್ರು ಹೇಳಿದ ಪ್ರಕಾರ 2 ವೀಕ್ಸ್ವರೆಗೂ ಅಲೋ ಇಲ್ಲ ಅಂತ ಹೇಳಿದ್ದಾರೆ. ಅದು ಎಕ್ಸ್ಟೆಂಡ್ ಆಗ್ಬೋದು, ಲೋಕಲ್ ಏಟ್ಸಿಗೆ ಮಾತ್ರ ಅಲೋ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಸ್ನೇಹಿತರೆ, ಭದ್ರಾ ಫ್ಲಾಪ್ ಆಗಿದೆ. ನೆಕ್ಸ್ಟ್ ಟೈಮು ನಾನು, ನಿಖಿಲ್ ಭಯ್ಯ, ಸಂತು ಮತ್ತೆ ಪ್ಲ್ಯಾನ್ ಮಾಡೋಣ ಅಂತಿದ್ವಿ. ಏನು ಸರ್?
ಫುಲ್ ಇದೆ ಅವನಿಗೆ ಹಿಡಿದಾಕು ಇದೆ.
ಮಾತಾಡಿ ಸರ್. ಮೌನಿ ಆಗ್ಬಿಟ್ಟವ್ರೆ, ಮಾತೇ ಬರ್ತಾ ಇಲ್ಲ ಸಾಹೇಬಂಗೆ.
ಅದೇ ನೀನ್ ಫೋನ್ ಹಿಡ್ಕೊಂಡಿದ್ದೆ ತಾನೆ, ಮುಖ ಹತ್ರ ಇಡ್ಬೇಕು ತಾನೆ ಹಿಂಗೆ.
ಎದೆ ಮೇಲೆ ಇಟ್ಬಿಡ್ಬೇಕಿತ್ತು ಅವ್ನ ಫೋನ್.
ಯಾರ್ಯಾರು ಇದು? ಅವನ ಕಾರವನಾ?
ಇಟ್ಕೊಂಡು ಎಲ್ಲ ಬಿಸಾಕೊಂಡು
ಬೈ 2 ಇಂಚ್ ದೂರ ಇದ್ದಾನೆ ಬೈ ನನ್ನಿಂದ, ಅದು ರೆಕಾರ್ಡ್ ಆಗಿದೆ.
ನೀಟಾಗಿ ರೆಕಾರ್ಡ್ ಆಗಿದೆ. ನಿನಗೆ ತಾಕ್ಸಕ್ ಇಷ್ಟೇ ಡಿಫ್ರೆನ್ಸ್.
Just miss.
ನಾನು ಯಾವನು ಅಷ್ಟೊಂದು ಹೊರ ನೋಡಿತಾವನಲ್ಲ ಅಂತ ನಾನು.
ಎಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ಬಂದ್ವಿ, ಆಗಿಲ್ಲ.
ಹೋಯ್ತು 1000 ರೂಪಾಯಿ ಪೆಟ್ರೋಲ್ ಹೋಯ್ತು, ಟೈಮ್ ವೇಸ್ಟು, ರಜಾನೂ ವೇಸ್ಟು.
ನಡ್ರಿ ಹೋಗೋಣ,
ಫಸ್ಟ್ ಟೈಮ್ ಮಾನ್ಸೂನ್ ಬಂದಾಗಲೂ ಹಂಗೆ ವಾಪಸ್ ಹೋಗಿದ್ದೆ. ಹೋದ ವರ್ಷ ಬಂದಾಗ್ಲೂ ಮಾನ್ಸೂನಲ್ಲಿ ಹಂಗೆ ವಾಪಸ್ ಹೋಗಿದ್ದೆ, ರೂಟ್ ಗೊತ್ತಿಲ್ಲದೆ ವಾಪಸ್ ಹೋಗಿದ್ದೆ.
ನಡ್ರಿ ಮತ್ತೆ ಇವಾಗಲೂ ಹಂಗೆ ಹೋಗೋಣ.
ನಡ್ರಿ ಹೋಗೋಣ ಅಷ್ಟೆ. ಬಂದಿದ್ದಾರಿಗೆ ಶುಲ್ಕ ಇಲ್ಲ, ಬಂದಿದ್ದಾರಿಗೆ ಶುಲ್ಕ ಇಲ್ಲ, ನಡೀರಪ್ಪ ಹೋಗೋಣ. ಸೊ ಸ್ನೇಹಿತರೆ ಬನ್ನಿ ಹೊರಡೋಣ. Sir thank you sir, thank you. ನಾವು ಇಂಡಸ್ಟ್ರಿಯಲಿಸ್ಟು, IT department. ತುಂಬ thank you sir.
ಏನ್ ಗೊತ್ತಾ, ಇರಲ್ಲ ಅಲ್ಲಿ. ನಾವು ಪಾಪ ಅಲ್ಲಿಂದ ಬಂದಿರ್ತೀರಾ, ನಿಮಗೆ
ಅದಕ್ಕೆ
ಬೇಜಾರಾಗುತ್ತೆ.
ಅಲ್ಲ, ಸೇಲ್ಸ್ ಎಕ್ಸಿಕ್ಯೂಟಿವ್, ಸಾರಿ ಸಾರಿ ಮಚ್ಚ.
ಬಾಯ್ ಬಿಡಿ, ನಾವೇನು ಇದು ಮಾಡ್ಕೊಳಲ್ಲ.
ಏನ್ ಹೆದರ್ಕೊಂಬಿಡಿ, ಇಲ್ಲ ಸುಮ್ಮನೆ ಅವ್ನಿಗೆ ಪ್ರತಿ ಕೆಲ್ಸಕ್ಕೂ ಗೌರವ ಇದೆ. ಈ ಡ್ರೈವರ್ ಅಂದ್ರೆ ಅವ್ರ ಗಾಡಿ ಓಡಿಸಿರೋ ತಾನೇ ಹೋಗೋದು.
ಅವ್ರ ತಮಾಷೆ.
ಸರ್ ಅದು ಬಂತಲ್ಲ ಸರ್, ನೀನ್ ನಿಲ್ಬಿಟ್ಟು ನಡ್ಕೊಂಡು ಹೋಗಪ್ಪ, ಅದು ಬರುತ್ತೆ, ಇನ್ನೊಂದು ಬರುತ್ತೆ.
ದೇವ್ರೆ, ಓಯ್ ಹೆಂಗಂದ್ರು ಗೊತ್ತಾ ಸರ್? ಬರ್ತೀವಿ ಸರ್, ಸರ್ ಬರ್ತೀವಿ.
ನಾವು ಲಡ್ಡು ಬದಲು ಕೇಸರಿ ಬಾತ್ ಕೊಟ್ಟಿರ್ತೀವಿ
ಹಾಂ, ಓ ದೇವ್ರೆ.
ಎಲ್ಲರಿಗೂ. ಈಗ 100 ಜನ ಬರ್ತಾರೆ, ನಾವು 100 ಜನ ಕೈಲಿ ಮಾತಾಡ
ಅಲ್ಲ, ಈಗ ಲೋಕಲೈಟ್ಸು ಬರೋರ್ನೆಲ್ಲ ಹೇಳೋಕ್ಕಾಗಲ್ಲ.
ಒಳಗಡೆ ಹತ್ತಿಗುಂಡಿ ಅಂತ ಊರಿದೆ,
ಓಕೆ, ಅಂಥವ್ರಿಗೆಲ್ಲ ಹೇಳೋಕ್ಕಾಗಲ್ಲ ಈಗ.
ತೋಟ ಇದ್ದವ್ರಿಗೆ.
ಹೌದೌದು, ಸರಿ sir, thank you thank you. Bro weather ಹೆಂಗಿದೆ ನೋಡು ಗುರು,
ಸೀರಿಯಸ್ಲಿ
ತುಂಬ ಹೊಟ್ಟೆ ಉರಿತಾ ಇದೆ.
ನಾನಾದ್ರೆ ನೆನ್ನೆನಾರ ಬಂದು ಅಟ್ಲೀಸ್ಟ್ ನೋಡ್ಕೊಂಡು ಹೋಗೋದಾಗಿತ್ತು ಅಂತ ಅನ್ಸ್ತಾ ಇದೆ.
ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ.
ಅಟ್ಲೀಸ್ಟ್ ಗೊತ್ತಾಗಿರೋದಲ್ಲ.
ಅಯ್ಯೋ ಅದರಲ್ಲಿ ಏನು ಬೈ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಅಷ್ಟೆ, ವಿಪರ್ಯಾಸ. ಸೊ ಸ್ನೇಹಿತರೆ ಓಡೋಣ ಬನ್ನಿ, ನಮ್ಮ ಮುಗೇಂದ್ರಣ್ಣ ಕಾಯ್ತಾ ಇರ್ತದೆ. Expect the unexpected. ಯಾಮಾರೋದಲ್ಲ, ವಿಷಯ ಓಪನ್ ಇದೆ ಅಂತ ಅದು ಎಡಿಟ್ ಮಾಡಿರೋದಂಥದ್ದು. ಆ ಪೋಸ್ಟು ಸ್ನೇಹಿತರೆ ಸ್ಕ್ಯಾಮ್ ಆಗೋಯ್ತು, ಎಡಿಟ್ ಮಾಡಿದಾರಂತೆ. ನಮಗೆ ಬೇಜಾರಾಗೋಯ್ತು ಕಣ್ರಿ. ಅಷ್ಟೇ ಅಷ್ಟೇ, ಅವ್ರ ನಂಬರ್ ಇಸ್ಕೊಂಡಿದ್ದೀನಿ. ಬಟ್ ಯಾರು ಕಮೆಂಟಲ್ಲಿ ನಂಬರ್ ಕೇಳ್ಬೇಡ್ರಪ್ಪ, ನಿಮ್ಮ ಕಾಲು ಮುಗಿತೀನಿ.
ಕೇಳಲ್ಲ, ಯಾಕಂದ್ರೆ ಫಾರೆ ನಾವು ಕೊಡೋಕ್ಕಾಗಲ್ಲ, ನಮಗೆ ಕೊಟ್ಟಿದ್ದೆ ಹೆಚ್ಚು ಅವರು. ಯಾಕಂದರೆ ಗುರು, ಬೇರೆಯವ್ರಾಗಿದ್ರೆ ಆರ್ಷಾಗಿ ಹೇಳ್ಬಿಡೋರು, ಏಯ್ ಬಿಡಲ್ಲ ಹೋಗ್ರಿ ಅಂತ.